ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಅವಲಕ್ಕಿದು ಪರೋಟ ಮಾಡಿ ತೋರಿಸ್ತೀನಿ ನೋಡಿ. 2 ಆಲೂಗಡ್ಡೆ ಇದ್ದರೆ ಸಾಕು, ಪರೋಟ ಸೂಪರಾಗಿ ಆಗುತ್ತೆ. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಒಂದು ಬಟ್ಲಲ್ಲಿ ನೀರು ಇಟ್ಕೋಬೇಕು. ಈ ಥರ ಆಲೂಗಡ್ಡೆ ಸಿಪ್ಪೆ ಚೆನ್ನಾಗಿ ಈ ಥರ ತುರ್ಕೋಬೇಕು. ತುರ್ಕೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ನೋಡಿ, ನೀಟಾಗಿ ಸಿಪ್ಪೆ ತೆಗೆದು ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ನಾವು ರುಬ್ಕೊಂಬರೋಣ. ಇದನ್ನು ತೋರಿಸ್ತೀನಿ ಮಿಕ್ಸಿಗೆ ಹಾಕಿ. ಇವಾಗ ಒಂದು ಜಾರ್ ತೊಗೋಬೇಕು. ಜಾರ್ಗೆ ಈ ಥರ ಹಾಕ್ಕೊಂಡು ರುಬ್ಕೊಂಬರೋಣ. ಒಂದು ಇದರಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಳೆದ್ಬಿಟ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬರ್ಬೇಕು. ಒಂಚೂರು ಅಗಳಗಳಗಳು ಏನು ಹಚ್ಚಬಾರ್ದು. ನೋಡಿ ಹೇಗೆ ರುಬ್ಬಿದ್ದೀನಿ ಅಂತ ನೋಡಿ. ಆಲೂಗಡ್ಡೆ ಮೆಣಸಿನ್ಕಾಯಿ ಇಷ್ಟು ನುಣ್ಣಗೆ ರುಬ್ಬಬೇಕು. ಇವಾಗ ಇದು ರುಬ್ಬಿರೋದಾಯಿತು. ಒಂದು ಬಟ್ಲಿಗೆ ತೆಗೆದು ನಾನು ಅವಲಕ್ಕಿ ರುಬ್ಬಬೇಕು. ಅವಲಕ್ಕಿ ತೋರಿಸ್ತೀನಿ ನೋಡಿ. ಅವಲಕ್ಕಿ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಒಂದು ಚಿಕ್ಕ ಜಾರ್ ತೊಗೊಂಡು ಇದಕ್ಕೆ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಇದು ಅಷ್ಟೇ ನುಣ್ಣಗೆ ಪೌಡ್ರ್ ಮಾಡಬೇಕು. ಮಾಡಿಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ. ಒಂದು ತಟ್ಟೆ ತೊಗೋಬೇಕು. ತಟ್ಟೆಯಲ್ಲಿ ಈ ಥರ ಅವಲಕ್ಕಿ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೋಬೇಕು. ಇದಕ್ಕಿವಾಗ ಅರ್ಧ ಸ್ಪೂನ್ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಕಾಳು ಜೀರಿಗೆ. ಇವಾಗ ನಾವು ರುಬ್ಕೊಂಡಿದ್ದೀವಲ್ವ, ಅದನ್ನು ಹಾಕಿಬಿಟ್ಟು ನಾವು ಇದನ್ನು ಕಲಸೋದು. ನೀರೇನು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಬೇಕಂದ್ರೆ ನೀರು ಹಾಕ್ಕೊಳ್ಳಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ಥರ ಕಲಿಸ್ಕೋಬೇಕು. ನೋಡಿ, ಇದು ಬೇಗನೆ ಹೀರ್ಕೊಳ್ಳುತ್ತೆ. ಹಂಗಂತೇಳಿ ಇದು ಮಾಡಬೇಡಿ. ಈ ಥರ ನೀಟಾಗಿ ಕಲಿಸ್ಬಿಟ್ಟು ಸ್ವಲ್ಪ ನೀರು ಬೇಕನ್ಸಿದ್ರೆ ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಅವಲಕ್ಕಿ ಅಲ್ವಾ, ಹೀರ್ಕೊಳ್ಳುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಅವಲಕ್ಕಿ ಅಲ್ವಾ, ಬೇಗ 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 ನೀರು ಎಳ್ಕೊಳ್ಳುತ್ತೆ ಇದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಹದವಾಗಿ ಕಲಸಿ ಒಂದೆರಡು ನಿಮಿಷ ಇದನ್ನು ನಾವು ಪ್ಲೇಟ್ ಮುಚ್ಚಿ ಇಡೋಣ. 2 ನಿಮಿಷ ಆದ ನಂತರ ನಾನು ಪರೋಟ ಮಾಡಿ ತೋರಿಸ್ತೀನಿ. ಎಲ್ಲ ಥರ ಪರೋಟ ತಿಂದಿರ್ತೀರ, ಈ ಪರೋಟನೂ ಒಂದು ಸತಿ ತಿಂದು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ.
ನೋಡಿ, ಸ್ವಲ್ಪ ಆದಷ್ಟು ನೀವು ನೀರು ಹಾಕ್ಕೊಂಡು ಅವಲಕ್ಕಿ ಕಲಸುವಾಗ ಹಾಕಿಬಿಟ್ಟೆ ಕಲಸಿ, ಯಾಕಂದ್ರೆ ಅವಲಕ್ಕಿ ನೀರು ಹಿಡ್ಕೊಳ್ಳುತ್ತೆ. ಈ ಥರ ನಾನು ಮಾಡಿದ್ದೀನಿ. ಲಾಸ್ಟಿಗೆ ಎಣ್ಣೆ ಹೆಚ್ಚಿಬಿಟ್ಟು ಇವಾಗ ಒಂದು 2 ನಿಮಿಷ ಮುಚ್ಚಿಡೋಣ. ನೋಡಿ, ಇವಾಗ ಒಂದು 2 ನಿಮಿಷ ಆಗಿದೆ. ಇದನ್ನೇ ಜಾಸ್ತಿ ಇಡಬೇಕಾಗಿಲ್ಲ. ನೋಡಿ, ಇಷ್ಟಿಷ್ಟಿಷ್ಟಿಷ್ಟು ಉಂಡೆ ಹಾಕ್ಕೊಂಡು, ಇದು ಅವಲಕ್ಕಿ ಇರೋದಕ್ಕೆ ಸ್ವಲ್ಪ ಗಟ್ಟಿ ಇರುತ್ತೆ. ನೀವು ಕಲಸುವಾಗ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಕಲಿಸ್ಕೊಳ್ಳಿ ಸ್ವಲ್ಪ ನೀಟಾಗಿ. ನೋಡಿ, ಈ ಥರ ಉಂಡೆಗಳು ಮಾಡಿಕೊಂಡು ಇಟ್ಕೊಳ್ಳೋಣ. ನೋಡಿ, ನಾನು ಒಂದು ಬಟ್ಲು ಅವಲಕ್ಕಿಯಲ್ಲಿ ಒಂದು 12 ಪರೋಟ ಆಗುತ್ತೆ. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ಉಂಡೆಗಳು ಮಾಡಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಲಟ್ಟಿಸ್ಬೇಕು. ಇವಾಗ ನಾನು ಮಾಡೋದು ತೋರಿಸ್ತೀನಿ. ನೋಡಿ, ನೀವು ಹಿಟ್ಟಾದರೂ ಹಚ್ಕೋಬೇಕು, ಇಲ್ಲಾಂದರೆ ಎಣ್ಣೆ ಆದರೂ ಹಚ್ಕೋಬೇಕು. ನಾನು ಎಣ್ಣೆ ಹಚ್ಕೊಂಡಿದ್ದೀನಿ. ಈ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ದಪ್ಪನೇ ಇರಲಿ, ತುಂಬ ಚೆನ್ನಾಗಾಗುತ್ತೆ ಇದು ಅವಲಕ್ಕಿದು ಪರೋಟ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಎಲ್ಲ ಥರ ಪರೋಟ ತಿಂದಿರ್ತೀರ, ಈ ಅವಲಕ್ಕಿ ಪರೋಟ ತಿಂದು ನೋಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು, ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರದೊಂದು ಚಿಕ್ಕದು ಟಿಫಿನ್ ಬಾಕ್ಸ್ ತೊಗೊಳ್ಳಿ, ಇಲ್ಲ ಚಿಕ್ಕದು ಟೀ ಕುಡಿ ಲೋಟ ಇರ್ತಾವಲ್ಲ ಅವೆಲ್ಲ ತೊಗೊಂಡು ಈ ಥರ ಮಾಡಿಕೊಂಡು ಹಿಂಗೆ ರೌಂಡಾಗಿ ನಿಮ್ಗೆ ರೌಂಡ್ ಶೇಪ್ ಬೇಕಂದರೆ ನೀವು ಈ ಥರ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ನೋಡಿ ಹೇಗಾಗಿದೆ. ನೋಡಿ, ಈ ಥರ ಎಲ್ಲನೂ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡು ನೀವು ಬೇಯಿಸ್ಬಿಡಿ. ನೀವು ಇದೇ ಥರ ಈ ಥರ ಬಂದ್ರೂ ಪರವಾಗಿಲ್ಲ ಅಂದರೆ ಹಿಂಗೂ ಬೇಯಿಸ್ಕೊಂಡು ತಿನ್ಬೋದು. ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ ಆ ಥರ ಮಾಡೋದು. ಇದು ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ಅವಲಕ್ಕಿ ಪರೋಟ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂಚೂರು ದಪ್ಪನೇ ಲಟ್ಟಿಸ್ಕೊಳ್ಳಿ, ತುಂಬ ತೆಳ್ಳಗೆ ಲಟ್ಸೋಕೆ ಹೋಗಬೇಡಿ. ಹಿಟ್ಟು ಇದನ್ನೇನು ಜಾಸ್ತಿ ಪ್ರೆಸ್ ಮಾಡಬೇಕೇನಿಲ್ಲ, ಇಟ್ಬಿಟ್ಟು ಹಿಂಗೆ ತೆಗೆದ್ರೆ ಸಾಕು. ನೋಡಿ, ಸುಲಭನಾಗ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಸಖತ್ತಾಗಿರುತ್ತೆ ಪರೋಟ. ಮಾಡ್ಕೊಳ್ಳಿ ಒಂದು ಸತಿ. ನಾನೆಲ್ಲನೂ ಇದೇ ಥರ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಈ ಥರ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಹೆಂಗೆ ಬಂದಿದೆ ಅಂತ ನೋಡ್ಕೊಳ್ಳಿ ನೀವೇ. ಸಖತ್ತಾಗಿರುತ್ತೆ ಇದು. ಇವಾಗ ನಾನು ಹಂಚಿಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಕಾಯಕ್ಕೆ ಹಂಚಿಟ್ಕೊಂಡಿದ್ದೀನಿ. ಇವಾಗ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ದೊಡ್ಡ ದೊಡ್ಡದಾಗಿ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದು ಬಾಕ್ಸ್ಗೆ ಅಲ್ಲಿ ಹಾಕಕ್ಕೆ ಬರುತ್ತೆ ಅಂತ ನಾನು ಚಿಕ್ಕ ಚಿಕ್ಕದು ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಿಂಗೆ ಹಾಕಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೂ, ಕಲರು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಇದು ಪರೋಟ ಅಂದರೆ. ಅವಲಕ್ಕಿ ಪರೋಟ ಅಂದ್ರೇ ಹಾಗೆ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಟೇಸ್ಟ್ ಇರುತ್ತೆ. ಇವಾಗ ಬೆಂದಿದೆ, ನಾನು ತೆಗಿತೀನಿ. ನೋಡಿ, ಇವಾಗ ನೀವು ಬೇಕಾದ್ರೆ ನಾವು ಹೇಗೆ ಮಾಡಿರ್ತೀವಿ ಹಾಗೇನೂ ಹಾಕೋಬೋದು. ಇದು ಮಕ್ಕಳಿಗೆಲ್ಲ ಹಿಂಗೆ ಕೊಟ್ಟರೆ ರೌಂಡ್ ರೌಂಡಾಗಿ ನೋಡ್ಕೊಂಡು ಚೆನ್ನಾಗಿ ತಿಂತಾರಂತೆ. ನಾನು ರೌಂಡ್ ಮಾಡಿ ತೋರಿಸಿದ್ದು. ನೀವು ಬೇಕಾದ್ರೆ ಹಾಗೇನೂ ಮಾಡಿಕೊಂಡು ತಿನ್ಬೋದು. ನೋಡಿ, ನಾವು ಪರೋಟ ಮಾಡೋದೆಲ್ಲ ಆಗಿದೆ. ಸ್ವಲ್ಪ ನಾನು ಎತ್ತಿಟ್ಟು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತ. ಈ ನಿಮಗೆ ಅವಲಕ್ಕಿ ಪರೋಟ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.